ನಮಸ್ಕಾರ ಗೆಳೆಯರೆ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ಒಂದು ರೈಲ್ವೆ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿಯ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಸೊ ಯಾಕೆ ಕವರ್ ಮಾಡ್ತಿದ್ದೀನಿ ಅನ್ನೋದು ನಿಮ್ಗೆ ಈಗಾಗಲೇ ಗೊತ್ತಿದೆ ಅಂದ್ಕೊಳ್ತೀನಿ. ಯಾಕೆಂತಂದ್ರೆ ಕಂಪನಿ ರಿಸಲ್ಟ್ ನ ಜೊತೆ ಬೋನಸ್ ಬಗ್ಗೆ ಕೂಡ ಡಿಸಿಷನ್ ತಗೊಳ್ಳೋದ್ರ ಬಗ್ಗೆ ಈ ಹಿಂದೆ ಅನೌನ್ಸ್ಮೆಂಟ್ ಅನ್ನ ಮಾಡಿತ್ತು ಲಾಸ್ಟ್ ವೀಕ್. ಸೊ ಫೈನಲಿ ಇವತ್ತು ಔಟ್ಕಮ್ ಬಂದಿದೆ. ನೋಡೋಣ ಯಾವ ರೀತಿಯ ಡಿಸಿಷನ್ ತಗೊಂಡಿದೆ, ಹಾಗೆ ಕಂಪನಿಯ ರಿಸಲ್ಟ್ ಹೇಗಿದೆ, ಎಲ್ಲವನ್ನು ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕ್ ಅನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಆ ಕಂಪನಿ ಯಾವುದು ಅಂತ ನಾವು ನೋಡೋದಾದ್ರೆ ರೈಟ್ಸ್ ಲಿಮಿಟೆಡ್. ಇವತ್ತು ನೋಡಬಹುದು, nearly five percent down fall ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಸೊ ನಾವು ಪರ್ಫಾರ್ಮೆನ್ಸ್ ನೋಡಿದ್ರೆ ನಾರ್ಮಲ್ ಆಗಿ ಟ್ರೇಡ್ ಆಗ್ತಾ ಇತ್ತು. ಸೊ ಒನ್ಸ್ ಬೋರ್ಡ್ ಮೀಟಿಂಗ್ ನ ಔಟ್ಕಮ್ ಬಂತು, ಈ ರೀತಿ ನೆಗೆಟಿವ್ ರೆಸ್ಪಾನ್ಸ್ ಕೂಡ ಕಂಡು ಬಂತು. ಹಾಗಾದ್ರೆ ಯಾವ ರೀತಿಯ ಡಿಸಿಷನ್ ತಗೊಂಡಿದೆ, ನಂತರ ರಿಸಲ್ಟ್ ಹೇಗಿದೆ, ಅದನ್ನು ನೋಡ್ಕೊಂಡು ಬಂದು ಬೇರೆ ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರಲ್ಲಿ, ಪಾಯಿಂಟ್ಸ್ ಅನ್ನು ನೋಡಿದ್ರೆ ಸುಮಾರು ಪಾಯಿಂಟ್ಸ್ ಇದಾವೆ. ರಿಸಲ್ಟ್ ಬಗ್ಗೆ ಆಗ್ಬೋದು, ಆಡಿಟರ್ಸ್ ರಿಪೋರ್ಟ್ ಆಗ್ಬೋದು. ಹಾಗೆ ಮೂರನೇ point, declaration of first interim dividend for the financial year twenty four twenty five. So ಮೊದಲನೇ ಇಂಟರಿಮ್ ಡಿವಿಡೆಂಟ್ ಕೂಡ ಅನೌನ್ಸ್ ಮಾಡಿದೆ, ಎರಡು ರೂಪಾಯಿ ಐವತ್ತು ಪೈಸೆ ಪರ್ ಶೇರ್ ನೀವು ಇಲ್ಲಿ ನೋಡಬಹುದು. ನಂತರ ಹಾಗೆ ಕೆಳಗಡೆ ಬಂದ್ರೆ ಎಂಟನೇ ಪಾಯಿಂಟ್ ನೋಡಬಹುದು, the issuance of bonus shares to shareholders of the company in the ratio of one is to one. ಅಂದ್ರೆ ಒಂದು ಶೇರ್ ಇದ್ರೆ ಒಂದು ಶೇರ್ ಬೋನಸ್ ಆಗಿ ಸಿಗುತ್ತೆ, ಅಂದ್ರೆ ಶೇರುಗಳು ಡಬಲ್ ಆಗುತ್ತೆ. ಸೊ ಒಳ್ಳೆ ರೇಷಿಯೋದಲ್ಲಿ ಬೋನಸ್ ಅನ್ನು ಕೂಡ ಅನೌನ್ಸ್ ಮಾಡಿದೆ ಕಂಪನಿ. ನಂತರ ರಿಸಲ್ಟ್ ಹೇಗಿದೆ ಅದನ್ನು ನೋಡೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಗೆಳೆಯರೆ, ಕಂಪನಿಯ ಕನ್ಸಾಲಿಡೇಟೆಡ್ ನಂಬರ್ಸ್ ಇರುವಂತ ಪೇಜ್ ಅನ್ನು ನಾನೀಗ ಓಪನ್ ಮಾಡಿದ್ದೀನಿ. ಇಲ್ಲಿ ಮೆನ್ಷನ್ ಮಾಡಿರುವಂತ ನಂಬರ್ಸ್ ಎಲ್ಲಾನು ಕೂಡ ಕೋಟಿಗಳಲ್ಲಿದೆ, ರುಪೀಸ್ ಇನ್ ಕ್ರೋರ್ಸ್ ನೀವು ಇಲ್ಲಿ ನೋಡಬಹುದು. ಅದರ್ ಇನ್ಕಮ್ ಅಲ್ಲಿ ಇನ್ಲೈನ್ ಪರ್ಫಾರ್ಮೆನ್ಸ್ ಇದೆ, ಬಿಗ್ ಚೇಂಜಸ್ ಏನಾಗಿಲ್ಲ. ನಾವು ಡೈರೆಕ್ಟ್ ಆಗಿ ಟೋಟಲ್ ಇನ್ಕಮ್ ಗೆ ಹೋಗೋಣ. ಹಾಗೆ ನೀವು ಸೀಕ್ವೆನ್ಸ್ ನೋಡಬಹುದು, ಜೂನ್ ಮಾರ್ಚ್ ಜೂನ್ ಇದೆ. ಇದು ಲಾಸ್ಟ್ ಇಯರ್ ಜೂನ್, ಇದು ಈ ವರ್ಷದ ಮಾರ್ಚ್ ಕ್ವಾರ್ಟರ್ ಡೇಟಾ, ಇದು June quarter data. Total income ಅನ್ನು ನೋಡಿದ್ರೆ ಹಿಂದಿನ ವರ್ಷ ಐನೂರ ಅರವತ್ತೆರಡು ಕೋಟಿ ಇತ್ತು ಕಂಪನಿಯ ಇನ್ಕಮ್. ಹಿಂದಿನ ಕ್ವಾರ್ಟರ್ಲಿ ಆರ್ನೂರ ಅರವತ್ತೇಳು, ಈಗ ಐನೂರ ಎಂಟು. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಕಂಪನಿಯ ಪರ್ಫಾರ್ಮೆನ್ಸ್ ಡೌನ್ ಆಗಿದೆ, ಅದನ್ನ ನೀವು ಇಲ್ಲಿ ನೋಡಬಹುದು ಇನ್ಕಮ್ ವೈಸ್. ನಂತರ ಎಕ್ಸ್ಪೆನ್ಸಸ್ ಬರುತ್ತೆ. ಟೋಟಲ್ ಎಕ್ಸ್ಪೆನ್ಸಸ್ ನಾವು ನೋಡೋದಾದ್ರೆ ಹಿಂದಿನ ವರ್ಷ ಮುನ್ನೂರ ತೊಂಬತ್ತೊಂಬತ್ತು ಕೋಟಿ ಅಥವಾ ರೌಂಡೆಡ್ ಆಫ್ ನಾನೂರು ಕೋಟಿ ಖರ್ಚು ಮಾಡಿತ್ತು. ಹಿಂದಿನ ಕ್ವಾರ್ಟರ್ಲಿ ನಾನೂರ ಎಂಬತ್ಮೂರು ಕೋಟಿ, ಈಗ ಮುನ್ನೂರ ತೊಂಬತ್ತೈದು ಕೋಟಿ ಖರ್ಚು ಮಾಡಿದೆ. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ನಮಗೆ ಪಿ ಬಿ ಟಿ ಬರುತ್ತೆ, ಪ್ರಾಫಿಟ್ ಬಿಫೋರ್ ಟ್ಯಾಕ್ಸ್. ಇಲ್ಲಿ ಕೆಲವೊಂದು ಆಡ್ ಕೂಡ ಇತ್ತು, ಬಟ್ ನಾವು ಮೇಲಿನದನ್ನೇ ನೋಡೋಣ. ನೋಡಬಹುದು, ಹಿಂದಿನ ವರ್ಷ ನೂರ ಅರವತ್ತೆರಡು ಕೋಟಿ ಇತ್ತು, ಹಿಂದಿನ ಕ್ವಾರ್ಟರ್ಲಿ ನೂರ ಎಂಬತ್ನಾಲ್ಕು, ಈಗ ನೂರ ಹನ್ನೆರಡು. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಕಂಪನಿಯ ಪಿ ಬಿ ಟಿ ಯಲ್ಲೂ ಕೂಡ ಡೌನ್ ಫಾಲ್ ಕಂಡು ಬಂದಿದೆ. ನಂತರ ವೇರಿಯಸ್ ಅಡ್ಜಸ್ಟ್ಮೆಂಟ್ ಇದೆ, ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಇದೆ. ಸೊ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಎಲ್ಲ ಕಳೆದ ಮೇಲೆ ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ಅಥವಾ ಪ್ರಾಫಿಟ್ ಫಾರ್ the period ಅನ್ನು ನಾವು ಇಲ್ಲಿ ನೋಡೋದಾದ್ರೆ ಹಿಂದಿನ ವರ್ಷ ನೂರ ಹತ್ತೊಂಬತ್ತು ಕೋಟಿ ಇತ್ತು ಕಂಪನಿಯ ನೆಟ್ ಪ್ರಾಫಿಟ್. ಹಿಂದಿನ ಕ್ವಾರ್ಟರ್ಲಿ ನೂರ ಮೂವತ್ತಾರು ಕೋಟಿ, ಈಗ ತೊಂಬತ್ತು ಕೋಟಿ. ಇಲ್ಲೂ ಕೂಡ ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಕಂಪನಿ ಪೂರ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಎರಡು ಕಡೆ ಅಂಡರ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಕಂಪನಿಯಲ್ಲಿ. ನಂತರ ಇ ಪಿ ಎಸ್ ಕೂಡ ನೋಡಬಹುದು, ಸೇಮ್ ಪ್ರಪೋರ್ಷನೇಟ್ ಅಲ್ಲಿ ಇಲ್ಲೂ ಕೂಡ ಅಡ್ಜಸ್ಟ್ ಆಗುತ್ತೆ. ಫೋರ್ ಪಾಯಿಂಟ್ ಫೋರ್ ನೈನ್ ಇಂದ ಫೈವ್ ಪಾಯಿಂಟ್ ಟೂ ಫೈವ್, ಈಗ ತ್ರೀ ಪಾಯಿಂಟ್ ಟೂ ನೈನ್ಗೆ ಇಳಿದಿದೆ.
ಸೊ ಅಂಡರ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹಾಗಾಗಿನೇ ನೆಗೆಟಿವ್ ರೆಸ್ಪಾನ್ಸ್ ಕೂಡ ಸ್ಟಾಕ್ ಅಲ್ಲಿ ಬಂದಿದೆ ಅಂತಾನೆ ಹೇಳ್ಬೋದು. ನಂತರ ಸೆಗ್ಮೆಂಟ್ ವೈಸ್ ರೆವಿನ್ಯೂ ಒಂದ್ಸಲ ನೋಡೋದಾದ್ರೆ, ಕನ್ಸಲ್ಟೆನ್ಸಿ, ಅದರಲ್ಲೂ ಎಸ್ಪೆಷಲಿ ಡೊಮೆಸ್ಟಿಕ್ ಲೆವೆಲ್ ಪರ್ಫಾರ್ಮೆನ್ಸ್ ನೋಡಬಹುದು. ಇಲ್ಲಿ ಎರಡು ಕಡೆ ಡೌನ್ ಇದೆ, ಕ್ವಾರ್ಟರ್ಲಿ, ಇಯರ್ಲಿ ಎರಡು ಕಡೆ ಡೌನ್ ಇದೆ. ನಂತರ ಕನ್ಸಲ್ಟೆನ್ಸಿ ಅಬ್ರಾಡ್, ಇಲ್ಲೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇದೆ. ಎಲ್ಲೂ ಕೂಡ ಏನು ಪಾಸಿಟಿವ್ ಇಲ್ಲ, ಕ್ವಾರ್ಟರ್ಲಿ, ಇಯರ್ಲಿ ಎರಡು ಕಡೆ. ಹಾಗೆ ಎಕ್ಸ್ಪೋರ್ಟ್ ಸೇಲ್ ಅಲ್ಲಿ ಕೂಡ ಬಿಗ್ ಚೇಂಜಸ್ ಆಗಿದೆ, ಅದರಲ್ಲೂ ಡೌನ್ ಫಾಲ್ ಇದೆ ಲಾಸ್ಟ್ ಇಯರ್ಗೆ ಕಂಪೇರ್ ಮಾಡಿದ್ರೆ ಈ ವರ್ಷದಲ್ಲಿ. ನಂತರ ಲೀಸಿಂಗ್ ಡೊಮೆಸ್ಟಿಕ್ ಲೆವೆಲ್, ಇಲ್ಲೂ quarter on quarter under performance ಇದೆ, ಬಟ್ ಇಯರ್ಲಿ ಸ್ವಲ್ಪ ಮಟ್ಟಿಗೆ ಅಪ್ ಆಗಿದೆ ಅಂತ ಹೇಳ್ಬೋದು ಲೀಸಿಂಗ್ ಅಲ್ಲಿ. ನಂತರ ಟರ್ನ್ ಕೀ ಕನ್ಸ್ಟ್ರಕ್ಷನ್ ಪ್ರಾಜೆಕ್ಟ್ಸ್ ಅಲ್ಲಿ, ಅದರಲ್ಲೂ ಎಸ್ಪೆಷಲಿ ಡೊಮೆಸ್ಟಿಕ್, ಇಲ್ಲಿ ಇಯರ್ಲಿ ಅಪ್ ಆಗಿದೆ, ಕ್ವಾರ್ಟರ್ಲಿ ಡೌನ್ ಇದೆ. ನಂತರ ಪವರ್ ಜನರೇಷನ್ ಅಲ್ಲಿ ಕ್ವಾರ್ಟರ್ಲಿ ಅಪ್ ಆಗಿದೆ, ಇಯರ್ಲಿ ಡೌನ್ ಇದೆ ಪರ್ಫಾರ್ಮೆನ್ಸ್. ಓವರ್ ಆಲ್ ಎಲ್ಲಾ ಸೆಗ್ಮೆಂಟ್ಸ್ ಅಲ್ಲೂ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ ಅಂತಾನೆ ಹೇಳ್ಬೋದು ರೈಟ್ಸ್ ಕ್ವಾರ್ಟರ್ ಒನ್ ಅಲ್ಲಿ. ಸೊ ಹಾಗಾಗಿನೇ ಸ್ಟಾಕ್ ಅಲ್ಲೂ ಕೂಡ ಇವತ್ತು nearly five percent down fall ಕಂಡು ಬಂದಿದೆ. ಯಾಕಂದ್ರೆ ಬೋನಸ್ ಅನ್ನ ಕೊಟ್ಟಿರೋದು ಒಳ್ಳೆ ರೇಷಿಯೋದಲ್ಲಿ ಕೊಟ್ಟಿದೆ, ಅಲ್ಲೇನು ಅಂತ ನೆಗೆಟಿವ್ ನ್ಯೂಸ್ ಇಲ್ಲ. ಆದ್ರೆ ರಿಸಲ್ಟ್ ವೈಸ್ ಕಂಪೇರ್ ಮಾಡಿದಾಗ ಖಂಡಿತ ಕಂಪನಿ ಕ್ವಾರ್ಟರ್ಲಿ, ಇಯರ್ಲಿ ಎರಡೂ ಕಡೆ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಅದು ಬಿಗ್ ಇಂಪ್ಯಾಕ್ಟ್ ಅನ್ನ ಸ್ಟಾಕ್ ಪ್ರೈಸ್ ಮೇಲೆ ಇವತ್ತು ಮಾಡಿದೆ ಅಂತಾನೆ ಹೇಳ್ಬೋದು ಮಾರ್ಕೆಟ್ ಅಲ್ಲಿ. ಹಾಗೆ ನಾವು ಕಂಪನಿಯ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳೋದಾದ್ರೆ, ಹದಿನೇಳು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company, last one year performance ಅನ್ನು ನೋಡಿದ್ರೆ ಫಿಫ್ಟಿ ಫೋರ್ ಪರ್ಸೆಂಟ್ ಪಾಸಿಟಿವ್ ಇದೆ. ಜೊತೆಗೆ ನೋಡಬಹುದು, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಫೆಬ್ರವರಿ ಹೈಯಿಂದ ಈಗಲೂ ಕೂಡ ಡೌನ್ ಇದೆ. ಸೊ ಕನ್ಸಾಲಿಡೇಟ್ ಆಗಿದೆ ಅಂತ ಹೇಳ್ಬೋದು. Ten percent down performance stock ಅಲ್ಲಿ ಬಂದಿದೆ. ಅದರಲ್ಲೂ ವೋಲಟೈಲ್ ಪರ್ಫಾರ್ಮೆನ್ಸ್ ಲಾಸ್ಟ್ ನಾಲ್ಕೈದು ತಿಂಗಳಲ್ಲಿ ಕಂಡು ಬಂದಿದೆ. ನಂತರ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಚೆನ್ನಾಗಿದೆ, ಡೀಸೆಂಟ್ ಇದೆ, two hundred and two percent. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಎಲ್ಲ ಸರ್ಕಾರಿ ಕಂಪನಿಗಳ ತರನೇ ಇಲ್ಲೂ ಕೂಡ ಪರ್ಫಾರ್ಮೆನ್ಸ್ ಇದೆ. ಅಪ್ ಟು ಟ್ವೆಂಟಿ ಟ್ವೆಂಟಿ ವರೆಗೂ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನಿರಲಿಲ್ಲ. ಬಟ್ ಟ್ವೆಂಟಿ ಟ್ವೆಂಟಿ ನಂತರ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನೋಡಬಹುದು, more than two hundred percent returns twenty twenty two July ನಂತರ ಇಲ್ಲಿವರೆಗೂ ಕಂಡು ಬಂದಿದೆ. ಅಂದ್ರೆ ಎರಡು ವರ್ಷದಲ್ಲಿ more than two hundred percent returns ಅನ್ನ ಕಂಪನಿ ಜನರೇಟ್ ಮಾಡಿ ಕೊಟ್ಟಿದೆ ಇನ್ವೆಸ್ಟರ್ಸ್ಗೆ. ಹಾಗೆ ಕಂಪನಿಯ ವೆಬ್ಸೈಟ್ಗೆ ಬಂದ್ರೆ ಏನೆಲ್ಲ ಬಿಸ್ನೆಸ್ ಅನ್ನ ಮಾಡುತ್ತೆ ಅಂತ, ಸೊ ನೀವು ಇಲ್ಲಿ what we do ಅಂತ ಇದೆ, ಇಲ್ಲ ಕ್ಲಿಕ್ ಮಾಡಿದ್ರೆ ಸೊ ನೀವು ಇಲ್ಲಿ ನೋಡಬಹುದು, ರೈಲ್ವೇಸ್ ಅಲ್ಲಿ ಕೆಲಸ ಮಾಡುತ್ತೆ, ಹೈವೇಸ್ ಅಲ್ಲಿ ಇದೆ, bridges, tunnels, buildings and property development, airports and integrated check post, urban infra sustainability, ports and harbours ಅಲ್ಲೂ ಕೂಡ ಕೆಲಸ ಮಾಡುತ್ತೆ, transaction, advisory and procurement, I T, ropeways, ಇದಿಷ್ಟು ಸೆಕ್ಟರ್ಸ್ ಅಲ್ಲಿ ಕಂಪನಿ ಕೆಲಸ ಮಾಡುತ್ತೆ. ಹಾಗೆ ಸರ್ವಿಸಸ್ಗೆ ಬಂದ್ರೆ ಕನ್ಸಲ್ಟೆನ್ಸಿ ಸರ್ವಿಸಸ್ ಅನ್ನು ಪ್ರೊವೈಡ್ ಮಾಡುತ್ತೆ, ಟರ್ನ್ ಕೀ ಕನ್ಸ್ಟ್ರಕ್ಷನ್ ಸರ್ವಿಸಸ್ ಕೊಡುತ್ತೆ, export and rolling stock, locomotives leasing, quality assurance, ಇದಿಷ್ಟು ಸೆಗ್ಮೆಂಟ್ಸ್ ಅಲ್ಲಿ ಕಂಪನಿ ಕೆಲಸ ಮಾಡುತ್ತೆ. ಓವರ್ ಆಲ್ ಇನ್ಫ್ರಾದಲ್ಲಿ ಕೆಲಸ ಮಾಡುತ್ತೆ ಅಂತ ಹೇಳ್ಬೋದು, ಅಥವಾ ಇನ್ಫ್ರಾಸ್ಟ್ರಕ್ಚರ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಸೊ ಹಾಗಾಗಿನೇ ಕಂಪನಿಯಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಇತ್ತೀಚಿನ ದಿನಗಳಲ್ಲಿ ನೋಡ್ಲಿಕ್ಕೆ ಸಿಕ್ಕಿರುವಂತದ್ದು. ಒಂದು ಸರ್ಕಾರಿ ಕಂಪನಿ, ನಿಮ್ಗೆಲ್ಲರಿಗೂ ಗೊತ್ತಿರಲಿ. ಇಲ್ಲಿದೆ ನೋಡಬಹುದು, a Government of India enterprise. ಜೊತೆಗೆ ಟ್ಯಾಗ್ ಲೈನ್ ಕೂಡ ಇದೆ ನೋಡಬಹುದು, the infrastructure people.
Rites, ಅದರ ಕೆಳಗಡೆ the infrastructure people. So ಇದೇ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಹಾಗೆ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಹೇಗಿದೆ ಅಂತ ನಾವು ನೋಡೋದಾದ್ರೆ ಎರಡ್ ಸಾವಿರದ ಇನ್ನೂರ ಅರವತ್ತಾರು ಕೋಟಿ ರಿಸರ್ವ್ಸ್ ಇದೆ. ಜೊತೆಗೆ ನೀವು ಇಲ್ಲಿ ರಿಸರ್ವ್ಸ್ ಅನ್ನು ಕೂಡ ನೋಡಬಹುದು. ಚೆನ್ನಾಗಿದೆ, ಡಿಸೆಂಟ್ ಇದೆ. ಕೆಲವೊಂದ್ ಕಡೆ ಕಡಿಮೆ ಆಗಿದೆ, ಈಗಲೂ ಕೂಡ ಅಡ್ಜಸ್ಟ್ ಆಗುತ್ತೆ. ಯಾಕೆಂತಂದ್ರೆ ಕಂಪನಿ ಬೋನಸ್ಗಾಗಿ ತನ್ನ ಫ್ರೀ ರಿಸರ್ವ್ಸ್ ಅಲ್ಲೇ ಶೇರ್ ಕ್ಯಾಪಿಟಲ್ ಅನ್ನ ಎತ್ತಿಡಬೇಕಾಗುತ್ತೆ. ಹಾಗಾಗಿ ನೆಕ್ಸ್ಟ್ ಇದರಲ್ಲಿ ಡೌನ್ ಫಾಲ್ ಕೂಡ ಕಂಡು ಬರುತ್ತೆ. ಬಟ್ ಕಂಪನಿ ಒಳ್ಳೆ ಪ್ರಾಫಿಟ್ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಅದು ರಿಸರ್ವ್ಸ್ಗೂ ಕೂಡ ಆಡ್ ಆಗುತ್ತೆ. ನಂತರ ಲಾಂಗ್ ಟರ್ಮ್ ಅಲ್ಲಿ ಯಾವುದೇ ರೀತಿಯ ಸಾಲ ಇಲ್ಲ. ಆಕ್ಚುಲಿ ಇದು ಇನ್ಫ್ರಾದಲ್ಲಿ ಕೆಲಸ ಮಾಡುವಂತ ಕಂಪನಿ. ಸ್ಟಿಲ್ ಲಾಂಗ್ ಟರ್ಮ್ ಅಲ್ಲಿ ಯಾವುದೇ ರೀತಿಯ ಸಾಲ ಇಲ್ಲ, ಶಾರ್ಟ್ ಟರ್ಮ್ ಅಲ್ಲೂ ಕೂಡ ಯಾವುದೇ ರೀತಿಯ ಸಾಲ ಇಲ್ಲ. ಸರ್ಕಾರಿ ಕಂಪನಿ ಆಗಿರೋದ್ರಿಂದ ಬಹುಶಃ ಕಂಪನಿಗೆ ಸಾಲದ ಅವಶ್ಯಕತೆ ಬಿದ್ದಿಲ್ಲದೆ ಇರಬಹುದು. ನಂತರ ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ ಬಂದ್ರೆ ಮೂರ್ ಸಾವಿರದ ಅರವತ್ತು ಕೋಟಿ ಕ್ಯಾಶ್ ಇದೆ. ಒಳ್ಳೆ ಪ್ರಮಾಣದ ಕ್ಯಾಶ್ ಅನ್ನ ಕಂಪನಿ ಮ್ಯಾನೇಜ್ ಮಾಡಿದೆ ಅಂತ ಹೇಳ್ಬೋದು. ಸೊ ಬ್ಯಾಲೆನ್ಸ್ ಶೀಟ್ ವೈಸ್ ನೋಡಿದ್ರೆ ಖಂಡಿತ ಬ್ಯಾಲೆನ್ಸ್ ಶೀಟ್ ಚೆನ್ನಾಗಿದೆ. ರಿಸರ್ವ್ಸ್ ಅಲ್ಲಿ ಸ್ವಲ್ಪ ಏರಿಳಿತಗಳಿರ್ಬೋದು, ಬಟ್ ಯಾವುದೇ ರೀತಿಯ ಸಾಲ ಇಲ್ಲದೆ ಇರೋದು ಕಂಪನಿಗೆ ಒಂದು ಅಡ್ವಾಂಟೇಜ್ ಅನ್ನ ತಂದು ಕೊಡುತ್ತೆ. ಆ ನಿಟ್ಟಿನಲ್ಲಿ ನೋಡಿದಾಗ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಚೆನ್ನಾಗಿದೆ. ಸೊ ನಂತರ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಯಾವ ರೀತಿ ಇದೆ ಅಂತ ನೋಡೋದಾದ್ರೆ ಮಾರ್ಚ್ ಎರಡ್ ಸಾವಿರದ ಹದಿನಾಲ್ಕರಿಂದ ಡೇಟಾ ನೋಡಬಹುದು. ಸಾವಿರದ ತೊಂಬತ್ತಾರು, ಸಾವಿರದ ಹದಿಮೂರು, ಸಾವಿರದ ಇನ್ನೂರ ಹದಿನೆಂಟು, ಸಾವಿರದ ಮುನ್ನೂರ ಐವತ್ತೊಂದು, ಸಾವಿರದ ನಾನ್ನೂರ ತೊಂಬತ್ತೇಳು, ಎರಡ್ ಸಾವಿರ, ಎರಡ್ ಸಾವಿರದ ನಾನೂರು, ಸಾವಿರದ ಒಂಬೈನೂರು ಮತ್ತೆ ಟ್ವೆಂಟಿ ಟ್ವೆಂಟಿ ಒನ್ ಅಲ್ಲಿ ಡೌನ್ ಆಯಿತು ಪರ್ಫಾರ್ಮೆನ್ಸ್. ನಂತರ ಸ್ಟ್ರಾಂಗ್ ಕಮ್ ಬ್ಯಾಕ್ ಕೂಡ ಕಂಡುಬಂತು. ಬಟ್ ಟ್ವೆಂಟಿ ಟ್ವೆಂಟಿ ತ್ರೀನಲ್ಲಿ ಸೇಮ್ ಲೆವೆಲ್ ಅಲ್ಲಿ ಕಂಡುಬಂತು. ಸೊ ಈಗಲೂ ಕೂಡ ಅಂದ್ರೆ ಟ್ವೆಂಟಿ ಫೋರ್ ಅಲ್ಲೂ ಕೂಡ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಬಂದಿಲ್ಲ. ನೀವು ಇಲ್ಲಿ ನೋಡಬಹುದು ಎರಡ್ ಸಾವಿರದ ನಾನೂರ ಐವತ್ಮೂರು, ನಂತರ ಈಗ ಎರಡ್ ಸಾವಿರದ ಮುನ್ನೂರ ತೊಂಬತ್ನಾಲ್ಕು ಟಿ ಟಿ ಎಂ ಅಲ್ಲಿ. So performance last two years ಅಲ್ಲಿ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿಲ್ಲ, ಕಡಿಮೆನೇ ಆಗಿದೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ನೆಟ್ ಪ್ರಾಫಿಟ್ ಯಾವ ರೀತಿ ಇದೆ? ಎರಡ್ ಸಾವಿರದ ಹದಿಮೂರಿಂದ ನಾವು ನೆಟ್ ಪ್ರಾಫಿಟ್ ಅನ್ನು ನೋಡೋದಾದ್ರೆ ಮುನ್ನೂರ ಹನ್ನೆರಡರಿಂದ ಶುರುವಾಗಿ ಮುನ್ನೂರ ನಲವತ್ತು, ಮುನ್ನೂರ ಮೂವತ್ತೇಳು, ಮುನ್ನೂರ ಐವತ್ತೇಳು, ನಾನೂರ ತೊಂಬತ್ತು, ಆರ್ನೂರು, ನಾನೂರ ನಲವತ್ನಾಲ್ಕು, ಐನೂರ ಮೂವತ್ತೊಂಬತ್ತು, ಐನೂರ ಎಪ್ಪತ್ತೊಂದು, ನಾನೂರ ತೊಂಬತ್ತೈದು, ಈಗ ನಾನೂರ ಅರವತ್ತಾರು. ಕಂಪನಿ ಪ್ರಾಫಿಟಬಲ್ ಇದೆ, ಬಟ್ ಏರಿಳಿತಗಳಿದೆ. ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಅನ್ನ ನಾವು ಇಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇಲ್ಲ, ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ನಂತರ ರಿಟರ್ನ್ ಆನ್ ಇಕ್ವಿಟಿಗೆ ಬಂದ್ರೆ ಡಿಸೆಂಟ್ ನಂಬರ್ ಇದೆ, ಬ್ಯಾಡ್ ನಂಬರ್ಸ್ ಏನಲ್ಲ, ಒಳ್ಳೆ ನಂಬರ್ಸ್ ಅಂತಾನೆ ಹೇಳ್ಬೋದು. ಸಿ ಎ ಜಿ ಆರ್ ಪರವಾಗಿಲ್ಲ, ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಪ್ರಾಫಿಟ್ ಗ್ರೋತ್ ಅಲ್ಲಿ ಅಂತ ಗ್ರೇಟ್ ನಂಬರ್ಸ್ ಇಲ್ಲ, ಫ್ಲಕ್ಚುಯೇಷನ್ಸ್ ಇದೆ ನೋಡಬಹುದು. ಕೆಲವು ಕಡೆ ಮೈನಸ್, ಕೆಲವು ಕಡೆ ಪ್ಲಸ್, ಯಾಕಂದ್ರೆ ಕಂಪನಿಯ ಪ್ರಾಫಿಟ್ ಕೂಡ ಫ್ಲಕ್ಚುಯೇಟ್ ಇದೆ. ಹಾಗಾಗಿ ಇಲ್ಲೂ ಕೂಡ ಅದೇ ರೀತಿ ಗ್ರೋತ್ ಕಂಡು ಬರುತ್ತೆ. ನಂತರ ಸೇಲ್ಸ್ ಗ್ರೋತ್ ಅಲ್ಲೂ ಕೂಡ ಬಿಗ್ ಚೇಂಜಸ್ ಇಲ್ಲ. ಟಿ ಟಿ ಎಂ ಅಲ್ಲಂತೂ ಮೈನಸ್ ಸೆವೆನ್ ಇದೆ. ಇನ್ನು three years, five years, ten years ಎಲ್ಲಾನು ಕೂಡ ಸಿಂಗಲ್ ಡಿಜಿಟಲ್ ಇದೆ. ಸೊ ಕಂಪನಿ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಬೇಕು ಅಂತಂದ್ರೆ ಬಿಸ್ನೆಸ್ ವೈಸ್ ಇಂಪ್ರೂವ್ಮೆಂಟ್ಸ್ ಅನ್ನ ಕಂಪನಿ ತೋರಿಸಲೇಬೇಕು. ಇಲ್ಲಾಂದ್ರೆ ಅಂತ ಗ್ರೇಟ್ ರಿಟರ್ನ್ಸ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ಎಪ್ಪತ್ತೆರಡು ಪರ್ಸೆಂಟ್ ಪ್ರಮೋಟರ್ ಹೋಲ್ಡಿಂಗ್ ಇದೆ. ಅಂದ್ರೆ ಪ್ರೆಸಿಡೆಂಟ್ ಆಫ್ ಇಂಡಿಯಾನೇ ಇರ್ತಾರೆ ಇದರಲ್ಲಿ. ಸೊ ನೀವು ಇಲ್ಲಿ ನೋಡಬಹುದು ಪ್ರೆಸಿಡೆಂಟ್ ಆಫ್ ಇಂಡಿಯಾ. ನಂತರ F I S three point five percent holding ಇಟ್ಟಿದ್ದಾರೆ. D I S ten point seven eight percent holding ಇಟ್ಟಿದ್ದಾರೆ. ಹಾಗೆ ಪಬ್ಲಿಕ್ ಹದಿಮೂರುವರೆ ಪರ್ಸೆಂಟ್ ಹೋಲ್ಡಿಂಗ್ ಇಟ್ಟಿದ್ದಾರೆ. So decent share holding pattern ಅಂತ ಹೇಳ್ಬೋದು. ಬಟ್ ತುಂಬಾ ದೊಡ್ಡ ಪ್ರಮಾಣದ F I S D I S holding ಇಲ್ಲ, ಸ್ಟಿಲ್ ಹದಿನಾಲ್ಕು ಹದಿನೈದು ಪರ್ಸೆಂಟ್ ಹೋಲ್ಡಿಂಗ್ ಅವರು ಕೂಡ ಇಟ್ಟಿದ್ದಾರೆ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು.
Rites ಲಿಮಿಟೆಡ್ ಅನ್ನ. ಆದ್ರೆ ಬೋನಸ್ ನ ಕಾರಣಕ್ಕೆ ಸ್ಟಾಕ್ ಅನ್ನ ಬೈ ಮಾಡಕ್ ಹೋಗ್ಬೇಡಿ. ಯಾಕಂತಂದ್ರೆ ಬೋನಸ್ ಕೊಟ್ಟಾಗ ನಿಮ್ಗೆ ಗೊತ್ತಿದೆ, ಎಕ್ಸ್ ಡೇಟ್ ದಿನ ಪ್ರೈಸ್ ಅಡ್ಜಸ್ಟ್ ಕೂಡ ಆಗುತ್ತೆ. ಬಿಗ್ ಡಿಫರೆನ್ಸ್ ಏನಾಗೋದಿಲ್ಲ, ನಿಮ್ಮ ಅಮೌಂಟ್ ಸೇಮ್ ಇರುತ್ತೆ, but number of shares increase ಆಗುತ್ತೆ ಅಷ್ಟೇ. ಅಂತ ಬಿಗ್ ಅಡ್ವಾಂಟೇಜ್ ಏನಿರೋದಿಲ್ಲ. ಬಟ್ ಕಂಪನಿಯ ಬಿಸ್ನೆಸ್ ವೈಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ಕ್ವಾರ್ಟರ್ ಅಂತೂ ತುಂಬಾನೇ ಅಂಡರ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಕ್ವಾರ್ಟರ್ಲಿ, ಇಯರ್ಲಿ ಎರಡು ಕಡೆ ಡೌನ್ ಫಾಲ್ ಇದೆ. ಜೊತೆಗೆ ಲಾಂಗ್ ಟರ್ಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರು ಕೂಡ ಅಲ್ಲೂ ಕೂಡ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಇಲ್ಲ. ಎಲ್ಲಾನು ಕೂಡ ಹೋಪ್ಸ್ ಮೇಲೆ ಕಂಪನಿಲಿ ಇನ್ವೆಸ್ಟ್ ಮಾಡಿರುವಂತ ಚಾನ್ಸಸ್ ಜಾಸ್ತಿ ಇದೆ. ಯಾಕಂದ್ರೆ ಎಲ್ಲ ಇನ್ಫ್ರಾ ಸ್ಟಾಕ್ಗಳು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಿದ್ದಾವೆ. ಜೊತೆಗೆ ಸರ್ಕಾರಿ ಕಂಪನಿಗಳು ಕೂಡ ಅದೇ ರೀತಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ. ಆ ಹೋಪ್ಸ್ ಮೇಲೆ ತುಂಬಾ ಜನ ಈ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿರ್ತಾರೆ. ಇನ್ ಕೇಸ್ ಆ ಹೋಪ್ಸ್ ರಿಯಾಲಿಟಿ ಆಗ್ಬೇಕು ಅಂತಂದ್ರೆ ಕಂಪನಿ ಬಿಸ್ನೆಸ್ ವೈಸ್ ಇಂಪ್ರೂವ್ಮೆಂಟ್ಸ್ ಅನ್ನ ತೋರಿಸಬೇಕಾಗುತ್ತೆ. In case business wise improvements ಬಂದಿಲ್ಲ ಅಂತಂದ್ರೆ ಖಂಡಿತ ಅಂಡರ್ ಪರ್ಫಾರ್ಮೆನ್ಸ್ ಬಂದೇ ಬರುತ್ತೆ ಸ್ಟಾಕ್ ಅಲ್ಲೂ ಕೂಡ. ಹೇಗೆ ಇವತ್ತು ರೆಸ್ಪಾನ್ಸ್ ಬಂದಿದೆಯೋ ಅದೇ ರೀತಿ ಲಾಂಗ್ ಟರ್ಮ್ ಅಲ್ಲೂ ಕೂಡ. ಸೊ ಬಿಸ್ನೆಸ್ ಅಲ್ಲಿ ಇಂಪ್ರೂವ್ಮೆಂಟ್ಸ್ ಬರೋವರೆಗೂ ನಾವಂತೂ ಕಾನ್ಫಿಡೆಂಟ್ ಆಗಿ ಕಂಪನಿಯಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡೋಕ್ಕಾಗೋದಿಲ್ಲ. ಸೊ ರೈಲ್ವೆ ಸೆಕ್ಟರ್ ಅಲ್ಲಿ ಗ್ರೋತ್ ಇದೆ, ಹಾಗೆ ಇನ್ಫ್ರಾದಲ್ಲೂ ಕೂಡ ಗ್ರೋತ್ ಇದೆ. ಅದನ್ನ ಎಲ್ಲರೂ ಕೂಡ ಒಪ್ಕೊಳ್ಳೇಬೇಕು ಕರೆಂಟ್ ಸಿಚುಯೇಷನ್ ಅನ್ನ ನೋಡಿದಾಗ. ಸೊ ಆದ್ರೆ ಕಂಪನಿ ತಾನು ಆ ಗ್ರೋತ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿಲ್ಲ ಅಂತಂದ್ರೆ ರಿಟರ್ನ್ಸ್ ಯಾವಾಗ ಬೇಕಾದ್ರೂ ವೈಪ್ ಔಟ್ ಆಗ್ಬೋದು. ಏನ್ two hundred percent last two years ಅಲ್ಲಿ ಬಂದಿದೆ, ಅದು ಯಾವಾಗ ಬೇಕಾದ್ರೂ ವೈಪ್ ಔಟ್ ಆಗುತ್ತೆ. ಸೊ ಅದ್ರಲ್ಲೇನ್ ಡೌಟ್ ಇಲ್ಲ. ಕಂಪನಿ ಅದನ್ನ ಸಸ್ಟೈನ್ ಮಾಡಬೇಕು ಅಂತಂದ್ರೆ ಬಿಸ್ನೆಸ್ ವೈಸ್ ಒಳ್ಳೆ ಪರ್ಫಾರ್ಮೆನ್ಸ್ ಬರಬೇಕು. ಹಾಗಾಗಿ ಆ ನಿಟ್ಟಿನಲ್ಲಿ ನೋಡಿದಾಗ ಸ್ವಲ್ಪ ಏರಿಳಿತಗಳಿದೆ. ನೋಡೋಣ, ಮುಂದಿನ ದಿನಗಳಲ್ಲಿ ಏನಾದ್ರೂ ಕಂಪನಿ ಅದರಲ್ಲಿ ಕಮ್ ಬ್ಯಾಕ್ ಮಾಡುತ್ತಾ ಅಂತ. ಕಮ್ ಬ್ಯಾಕ್ ಮಾಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಕಂಪನಿಯ ಪರ್ಫಾರ್ಮೆನ್ಸ್. ಸೊ ನೋಡೋಣ ಯಾವ ರೀತಿ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಮುಂದಿನ ದಿನಗಳಲ್ಲಿ ಇರುತ್ತೆ ಅಂತ. ಈಗಂತೂ ಬೋನಸ್ ಅನೌನ್ಸ್ ಮಾಡಿದೆ, ಜೊತೆಗೆ ಡಿವಿಡೆಂಡ್ ಅನೌನ್ಸ್ ಮಾಡಿದೆ, ಎರಡು ಕೂಡ ಸಿಗುತ್ತೆ ಇನ್ವೆಸ್ಟರ್ಸ್ಗೆ. ಹಾಗೆ ಡಿವಿಡೆಂಡ್ಗೆ ರೆಕಾರ್ಡ್ ಡೇಟ್ ಅನ್ನು ಕೂಡ ಅನೌನ್ಸ್ ಮಾಡಿದೆ. ನಾನು ಅವಾಗಲೇ ಮಿಸ್ ಮಾಡಿದೆ. ನೋಡ್ಬೋದು ನೀವು ಇಲ್ಲಿ ಆಗಸ್ಟ್ ಎಂಟು ರೆಕಾರ್ಡ್ ಡೇಟ್ ಆಗಿರುತ್ತೆ. ಆಗಸ್ಟ್ ಎಂಟನೇ ತಾರೀಕು ಯಾರೆಲ್ಲ ಪೋರ್ಟ್ಫೋಲಿಯೋದಲ್ಲಿ ಸ್ಟಾಕ್ ಇರುತ್ತೋ ಅವ್ರಿಗೆಲ್ಲರಿಗೂ ಕೂಡ ಡಿವಿಡೆಂಡ್ ಸಿಗುತ್ತೆ ಟೂ ರುಪೀಸ್ ಫಿಫ್ಟಿ ಪೈಸೆ. ಅಂದ್ರೆ ಅದಕ್ಕಿಂತ ಒಂದಿನ ಮುಂಚೆ ಎಕ್ಸ್ ಡೇಟ್ ಆಗುತ್ತೆ. ಎಕ್ಸ್ ಡೇಟ್ ತಗೊಂಡ್ರು ಕೂಡ ನಿಮ್ಗೆ ಡಿವಿಡೆಂಡ್ ಸಿಗೋದಿಲ್ಲ. ಎಕ್ಸ್ ಡೇಟ್ ಗಿಂತ ಮುಂಚೆ ದಿನ ತಗೊಳ್ಬೇಕಾಗುತ್ತೆ. ಅಂದ್ರೆ ಆಗಸ್ಟ್ ಎಂಟು ರೆಕಾರ್ಡ್ ಡೇಟ್ ಅಂತಂದ್ರೆ ಆಗಸ್ಟ್ ಏಳು ಎಕ್ಸ್ ಡೇಟ್ ಆಗಿರುತ್ತೆ. ನೀವು ಆಗಸ್ಟ್ ಆರನೇ ತಾರೀಕು ತಗೊಂಡ್ರು ಕೂಡ ಡಿವಿಡೆಂಡ್ ಸಿಗುತ್ತೆ, ಬಟ್ ಏಳನೇ ತಾರೀಕು ತಗೊಳ್ಳೋರಿಗೆ ಸಿಗೋದಿಲ್ಲ. ಬಟ್ ಡಿವಿಡೆಂಡ್ ಬೋನಸ್ಗಾಗಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಕ್ ಹೋಗ್ಬೇಡಿ. ಕಂಪನಿಯನ್ನ ಸ್ಟಡಿ ಮಾಡಿ ನಂತರ ನಿಮ್ಗೆ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ಸರಿ ಗೆಳೆಯರೆ, ನಾಳೆ ಕೂಡ ಅಬ್ಸರ್ವ್ ಮಾಡಿ ಈ ಸ್ಟಾಕ್ ಅನ್ನ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಕೆಲವು ಸಲ ಅನೌನ್ಸ್ಮೆಂಟ್ ಬಂದಾಗ ನೆಗೆಟಿವ್ ರೆಸ್ಪಾನ್ಸ್ ಬರುತ್ತೆ, ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಬರ್ಬೋದು, ನೋಡೋಣ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.